Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಸಾವಿನ ಸ್ವಭಾವವನ್ನು ಪೂರ್ತಿ ಅರಿಯುವ ತನಕ ಅದಕ್ಕೆ ಚಿಂತಿಸಬೇಡ. ಆತ್ಮವು ದೇಹವನ್ನು ತ್ಯಜಿಸಿದಾಗ ನಿನ್ನ ಬಂಧು ಬಳಗದವರ ಮೇಲೆ ಮಮತೆ ಮುಗಿಯುತ್ತದೆ. ಮಾನವ ಜನ್ಮ ಶಾಶ್ವತವಲ್ಲ. ಸತ್ತವರಿಗೆ ಅಳುವುದು ಪ್ರಯೋಜನವಿಲ್ಲ. ಪ್ರತಿಯೊಬ್ಬರೂ ಅವರವರಿಗೆ ನಿಗಿತವಾದ ಕರ್ತವ್ಯ ಮಾಡಿದರೆ ಅವರು ಧ್ಯೇಯ ಸಾಧಿಸಬಹುದು. ಸತ್ತವರಿಗೆ ದುಃಖಿಸಿ ತಮ್ಮ ಕರ್ತವ್ಯ ಮಾಡಲು ಹಿಂಜರಿಯಬಾರದು. ನೀನು ನಿನ್ನ ದೇಹ ಇಂದ್ರಿಯಗಳಿಗೆ ದಾಸನಾಗದೆ ಸರಳ ಜೀವನ ಪಾಲಿಸದಿದ್ದರೆ, ಜಾತಿ ಮತ ದೇಹ ಸೌಂದರ್ಯ ಇವುಗಳಿಗೆ ಅಂಟಿಕೊಳ್ಳದೇ ಇದ್ದರೆ ಆಗ ನಿನ್ನ ಕೊನೆ ಶಾಂತಯುತವಾಗಿರುತ್ತದೆ. ಸಾವು ಸಮೀಪಿಸುತ್ತಾ ಇರುವಾಗ ಸುಖ ದುಃಖಗಳಲ್ಲಿ ಅನುರಕ್ತನಾಗಬೇಡ. ನೀನು ಅವುಗಳ ಬಗೆಗೆ ಯೋಚಿಸದೆ ಆತ್ಮದ ಶಕ್ತಿಯ ಬಗೆಗೆ ಚಿಂತಿಸು. ಜೈ ಸಾಯಿರಾಮ್.